ಅಯೋಧ್ಯೆಯ ರಾಮ ಮಂದಿರ ಸೆಟ್ನಲ್ಲಿ ವಿನಾಯಕನ ದರ್ಶನ. ಅಯೋಧ್ಯೆಯಲ್ಲಿ ಶ್ರೀರಾಮನ ದರ್ಶನ ಪಡೆಯಬೇಕೆಂಬ ಆಸೆ ಅನೇಕರದ್ದು. ಆದರೆ ಅದು ಕೆಲವರಿಗೆ ಈಡೇರಲಿಕ್ಕೆ ಅಂತವರಿಗಾಗಿ ಈ ಬಾರಿ ಗಣಾದೇಶ ರಾಮ ಮಂದಿರ ಮಾದರಿಯ ಸೆಟ್ನಲ್ಲಿ ದರ್ಶನ ನೀಡಲು ಸಜ್ಜಾಗಿದೆ. ಮಾರತಹಳ್ಳಿ ಸಮೀಪದ ಅಯ್ಯಪ್ಪ ಲೇಔಟ್ ಹಾಗೂ ಪಿಆರ್ ಲೇಔಟ್ ಅಸೋಸಿಯೇಷನ್ ವತಿಯಿಂದ ಆಯೋಜಿಸಿದ್ದ 10ನೇ ವರ್ಷದ ಗಣಪತಿ ಉತ್ಸವದಲ್ಲಿ ಈ ದೃಶ್ಯಗಳು ಕಂಡಿವೆ. ರಾಮ ಮಂದಿರ ದರ್ಶನ ಪಡೆಯಬೇಕು, ಆದರೆ ದೂರ ಪ್ರಯಾಣ ಆಗೋಲ್ಲ ಅನ್ನೋರು ಇಲ್ಲಿ ಏರ್ಪಡಿಸಿರುವ ಗಣೇಶ ಉತ್ಸವದಲ್ಲಿ ಪಾಲ್ಗೊಳ್ಳಿ. ಹೊಸ ಹೊಳಹೊಳೆಯುವ ವಜ್ರದಂತೆ ಇಡೀ ಸೆಟ್ ವಿಜೃಂಭಿಸುತ್ತದೆ. ಜನಸಾಗರ ದೇವರ ದರ್ಶನ ಪಡೆಯಲು ಆಗಮಿಸುತ್ತಿದ್ದಾರೆ. ಜನ ಸಾಲಿನಿಂದ ಹಾಗೆ ಮುಂದೆ ಸಾಗಿದರೆ ಮಹಾಬಲಿ ಹನುಮಂತ ಹಾಗೂ ಪ್ರಭು ಶ್ರೀರಾಮ ತಮ್ಮನ್ನ ಸ್ವಾಗತಿಸಿ ಗಣಪತಿ ದರ್ಶನಕ್ಕೆ ಕಳಿಸಿಕೊಡುತ್ತಿದ್ದಾರೆ. ಹಾಗೆ ಸುತ್ತಲೂ ಕಣ್ಣಾಡಿಸಿದರೆ ವಿಷ್ಣುವಿನ ದಶ ಅವತಾರಗಳು ಕಲ್ಲಿನ ಮೇಲೆ ಕೆತ್ತಿದಂತೆ ದೇಗುಲದ ಗರ್ಭಗುಡಿಯಲ್ಲಿ ವಿರಾಜಮಾನವಾಗಿ ಅಲಂಕರಿಸಿರುವ ಗಜಮುಖ ಬರುವ ಭಕ್ತಾದಿಗಳಿಗೆ ದರ್ಶನ ಕೊಡುತ್ತಾ ಸಕಲ ಇಷ್ಟಾರ್ಥಗಳನ್ನು ನೆರವೇರಿಸುತ್ತಿದ್ದಾನೆ. ಈ ವೇಳೆ ಆಯೋಜಕ ವಿ ಆನಂದ್ ಮಾತನಾಡಿ, ಈ ಬಾರಿ ಗಣೇಶೋತ್ಸವವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡಲಾಗುತ್ತದೆ. ಅನೇಕ ಕನಸಾದ ಅಯೋಧ್ಯೆಯನ್ನ ಈ ಭಾಗದಲ್ಲಿ ನಾವು ತಂದಿದ್ದೇವೆ. ಇದಕ್ಕೆ ಸಹಕರಿಸಿದ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ ಪ್ರಶಾಂತ್, ಚೇತನ್, ಯತಿನ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಮಾತಾಡಪ್ಪ. ಬೆಳೆಸೋ ಗುಣ ಬರಲ್ಲ. ಜಲ್ದಿ ಜಲ್ದಿ ಜಲ್ದಿ. ಹಾಂ, ಹೇಳ್ಗುರು.
ಎಲ್ರಿಗೂ ನಮಸ್ಕಾರ. ಇದು ನಮ್ಮದು ಗಣೇಶ 10ನೇ ವರ್ಷ ಆಚರಣೆ ಇದೆ ನಮ್ಮದು. 10 ವರ್ಷದಿಂದ ಇಟ್ಕೊಂಡು ಬರ್ತಾ ಇದ್ದೀವಿ. ಒಂದು ಮೊದಲನೇ ವರ್ಷ ಸ್ಟಾರ್ಟ್ ಆಗಿದ್ದು ಹೆಂಗೆ ಅಂದರೆ, ಒಂದು ಚಿಕ್ಕದಾಗಿ ಸುಮ್ಮನೆ ಒಂದು ಸೀಟ್ ಹಾಕೊಂಡು ತುಂಬ ಚಿಕ್ಕದಾಗಿ ಸ್ಟಾರ್ಟ್ ಮಾಡಿ ಇವತ್ತು ಯಾವ ರೇಂಜ್ಗಾಗಿದೆ ಅಂದರೆ, ಈ ಜಗತ್ ಪ್ರಸಿದ್ಧ ರಾಮ ಮಂದಿರ ಏನು ನಿರ್ಮಾಣ ಆಗಿದೆಯೋ, ಸೊ ಆ ಪ್ರಕಾರದಲ್ಲಿ ರಾಮ ಮಂದಿರ ಏನು ನಿರ್ಮಾಣ ಆಗಿದೆಯೋ ಆ ಥರ ಆ ಐಡಿಯಾದಲ್ಲಿ ರಾಮ ಮಂದಿರ ಥರನೇ ಕಟ್ಬಿಟ್ಟು ನಾವು ಗಣೇಶ ಇಟ್ಟು ಜೊತೆಗೆ ರಾಮನ್ನು ಹನುಮಾನ್ನು ಎಲ್ಲಾನು ಈ ನಮ್ಮ ದೇವಸ್ಥಾನದಲ್ಲಿ ಈ ಥರ ಮಾಡೋಣ ಅಂತ, ಅಯೋಧ್ಯೆ ಸೆಟ್ ಥರ ಮಾಡೋಣ ಅಂತ ಎಲ್ಲ ಪ್ಲ್ಯಾನ್ ಮಾಡಿಕೊಂಡು ಆನಂದಣ್ಣವರೆಲ್ಲ ಪ್ಲ್ಯಾನ್ ಮಾಡ್ಕೊಂಡು ಮಾಡಿದಾಗ ನಮಗೆ ಫಸ್ಟ್ ಏನು ನೆನಪಾಯ್ತು ಅಂದರೆ, ಫಸ್ಟ್ನೇ ವರ್ಷ ನಾವು ಹೆಂಗೆ ಮಾಡಿದ್ವಿ ಅನ್ನೋದು ನೆನಪಾಯ್ತು. ಫಸ್ಟ್ನೇ ವರ್ಷ ನಮ್ಮದು ತುಂಬ ಚಿಕ್ಕದಾಗಿಟ್ಟು ಇವತ್ತು ರಾಮ ಮಂದಿರ ಥರ ಕ್ರಿಯೇಟ್ ಮಾಡಿಬಿಟ್ಟು ಇಷ್ಟು ದೊಡ್ಡದಾಗಿ ತುಂಬ ಚೆನ್ನಾಗಿದೆ. ಇದಕ್ಕೆಲ್ಲ ಸಪೋರ್ಟ್ ಏನಂದರೆ ನಮಗೆ ನಮ್ಮ ಏರಿಯಾದಲ್ಲಿ ಆನಂದಣ್ಣ ಅನ್ನೋರು ಏನಂದರೆ ಪ್ರತಿಯೊಂದಕ್ಕೆ ಸಪೋರ್ಟ್ ಮಾಡ್ತಾರೆ. ಈಗ ಯಾವುದೇ ವಿಚಾರ ಆಗಿರಲಿ, ಈಗ ಏನೇ ನಾವು ಏನಾದರೂ ಒಂದು ಸ್ವಲ್ಪ ದೊಡ್ಡದಾಗಿ ಮಾಡ್ಬೇಕಂದ್ರೆ ಈಗ ಫಸ್ಟ್ ಗಣೇಶ ಅಂತ ಇಡಕ್ಕಂತ ಸ್ಟಾರ್ಟ್ ಮಾಡಿದ್ವಿ. ಸ್ವಲ್ಪ ಸ್ವಲ್ಪ ನಮ್ಗೆ ಆಸೆ ಸ್ವಲ್ಪ ದೊಡ್ಡದಾಗಿ ಮಾಡೋಣ, ಬೇರೆ ಏರಿಯಾಗ ಕಂಪೇರ್ ಮಾಡ್ಕೊಂಡು ಅವ್ರಿಗಿಂತ ಚೆನ್ನಾಗಿ ಮಾಡೋಣ ಅಂತ ಅನ್ಸ್ದಾಗ ನಮ್ಮ ಆನಂದಣ್ಣವ್ರ ಹತ್ರ ಹೋದಾಗ ಡಿಸ್ಕಸ್ ಮಾಡಿದಾಗ, ಆಯಿತು ನೀವೇನು ಮಾಡ್ತೀರೋ ಮಾಡ್ರಿ, ಹಿಂದೆ ಸಪೋರ್ಟಿಗೆ ನಾವು ಇರ್ತೀವಿ, ನೀವು ಹುಡುಗರಾಗ ಏನಂದ್ರೆ ಮುಂದೆ ಮಾಡ್ಕೊಂಡು ಹೋಗ್ರಿ, ಟೀಮ್ ಆಗಿರ್ರಿ, ನಾವು ಹಿಂದೆ ಸಪೋರ್ಟ್ಗೆ ಏನಕ್ಕೆ ಬೇಕೋ ಅದಕ್ಕೆಲ್ಲ ಇರ್ತೀವಿ ಅಂತೇಳಿ ಇವತ್ತು ಯಾವ ಮಟ್ಟಕ್ಕೆ ಬಂದಿದೆ ಅಂತ ನಿಮಗೆ ಕಾಣುತ್ತೆ. ಒಂದ್ಸರಿ ಎಲ್ಲ ನೋಡಿದ್ರೆ ಕಾಣುತ್ತೆ. ರಾಮ ಮಂದಿರ ಥರ ದೊಡ್ಡದಾಗಿ ಕ್ರಿಯೇಟ್ ಮಾಡ್ಕೊಂಡು ಇದಕ್ಕೆಲ್ಲ ಸಪೋರ್ಟ್ ಏನಂದ್ರೆ ನಾವು ಮಾಡ್ತೀವಿ, ನಮ್ದೇನೇ ಶ್ರಮ ಇದ್ರೂ ಹಳ್ಳಿಲಿ ಸೇವೆ ಥರ ಇಲ್ಲಿ ಬರ್ತೀವಿ, ಕೆಲಸ ಮಾಡ್ತೀವಿ, ಕಲೆಕ್ಷನ್ ಮಾಡ್ತೀವಿ, ಏನೋ ಮಾಡ್ತೀವಿ. ನಮ್ಗೆ ಸಪೋರ್ಟ್ಗೆ ಈಗ ಇಷ್ಟು ದೊಡ್ಡದಾಗಿ ಒಂದು ಬೆಂಗಳೂರು ಲೆವೆಲ್ ಸಿಟಿ ಲೆವೆಲಲ್ಲಿ ಇಷ್ಟು ದೊಡ್ಡದಾಗಿ ಕ್ರಿಯೇಟ್ ಮಾಡ್ಬೇಕಂದ್ರೆ ಅದು ಚಿಕ್ಕ ವಿಚಾರ ಅಂತಲ್ಲ, ಮೇನ್ ರೋಡಲ್ಲಿ ಇಷ್ಟೆಲ್ಲ ಮಾಡ್ಕೋಬೇಕು ಅಂದರೆ ಒಂದು ಸಪೋರ್ಟ್ ಇರಬೇಕು. ಆ ಸಪೋರ್ಟ್ ನಮ್ಗೆ ಏನಂದ್ರೆ ಆನಂದಣ್ಣವರು ಟೀಮ್ ಎಲ್ಲ ಒಳ್ಳೆ ಸಪೋರ್ಟ್ ಕೊಟ್ಟಿದ್ದಾರೆ. ಈ ಯಾವ ಲೆವೆಲ್ಗೆ ಅಂದರೆ ಬಜೆಟ್ ವೈಸ್ ಅಂತ ಹೇಳೋಕ್ಕಾಗಲ್ಲ, ಒಂದು ದೊಡ್ಡ ಕಾರ್ಯಕ್ರಮ ರಸಮಂಜರಿ ಕಾರ್ಯಕ್ರಮ ಅಂತ ಇಟ್ಕೊಂಡು ಆ ಕಾರ್ಯಕ್ರಮನೂ ಕೂಡ ಈಗ ಸಂಡೇ ಆಯೋಜಿಸ್ಕೊಂಡಿದ್ದೀವಿ. ಆ ಕಾರ್ಯಕ್ರಮ ಕೂಡ ಮಾಡಿಕೊಂಡು ಅನ್ನದಾನ ಮಾಡ್ತಾಯಿದ್ದೀವಿ. ಸ್ಪೆಷಲ್ ಏನಂದರೆ ಈಗ ಬಡವರು ಯಾರೇ ಆಗಲಿ ಅನ್ನದಾನ ನಾವು ಈಗ ಅಂತಲ್ಲ, ತುಂಬ ವರ್ಷದಿಂದನೇ ಮಾಡ್ಕೊಂಡ್ ಬರ್ತಿದ್ವಿ. ಅದು ಪ್ರತಿ ವರ್ಷ ಏನಂದರೆ ಇದು 10ನೇ ವರ್ಷ ಅಲ್ವಾ, ಇದೊಂಥರ ಸ್ಪೆಷಲ್ ನಮಗೆ. 10ನೇ ವರ್ಷ ಅದನ್ನು ಈ ರಾಮ ಮಂದಿರ ಟೈಪು ಅಯೋಧ್ಯೆಯಲ್ಲಿ ಏನು ಮಾಡಿದಾರೋ ಆ ಥರ ಮಾಡೋದನ್ನ, ಆ ಥರ ಮಾಡಿರೋದನ್ನ ತುಂಬ ಸ್ಪೆಷಲ್ ಅಂತ ನಾವು ಭಾವಿಸ್ತಾ ಇದ್ದೀವಿ. ಸ್ಪೆಷಲ್ ಆಗಿದೆ.
ನೋಡಿ, ನಾವು ಈ ದಿನ ಏನಂದರೆ Ayyappa layout PR layout association ವತಿಯಿಂದ ಯುವಕರು ಮತ್ತು ಹಿರಿಯರು ಎಲ್ಲ ಸೇರಿ ನಮಗೆ ಸಪೋರ್ಟ್ ಮಾಡಿದ್ದಾರೆ. ಮತ್ತು ಮಾಜಿ ಅಧ್ಯಕ್ಷರು ಪ್ರಶಾಂತ್ ರೆಡ್ಡಿ ಅನ್ನೋರು ತುಂಬ ಸಪೋರ್ಟ್ ಮಾಡಿದ್ದಾರೆ. ಅವ್ರ ಮುಖಾಂತರ ನಾವು ಮಾಡಿದ್ದೀರಿ. ಅದು ಏನಂದರು ಕೆಲವರು ದೊಡ್ಡ ದೊಡ್ಡವರೆಲ್ಲ ನಿಮ್ಮ ಕೈಲಿ ಏನಾಗುತ್ತೋ ಮಾಡಿ ಅಂದರು. ನಾವು ಅದ್ರ ಮುಖಾಂತರ ಮಾಡ್ಕೊಂಡು ಹೋಗ್ತಾ ಇದ್ದೀರಿ. ನಮ್ಗೇನಕ್ಕೆ ಇದು ಅಯೋಧ್ಯೆದು ಹಾಕ್ಸ್ಬೇಕು ಅಂತಂದರೆ ಎಲ್ಲ ಕಡೆ ಹಾಕಿ ಹಾಕಿ ಒಂಥರ ಇದಿತ್ತು, ಅದು ಡಿಫ್ರೆಂಟಾಗಿ ಏರಿಯಾದಲ್ಲಿ ಇರಲಿ ಅಂತ ಅಯೋಧ್ಯೆ ಹಾಕ್ಸಿದ್ದು. ಅದನ್ನು ಅಯೋಧ್ಯೆದೇ ಆರ್ಡ್ರ್ ಕೊಟ್ಟು ತಂದು ಇಟ್ಟಿದ್ದೀರಿ, ಮಾಡ್ಕೊಂಡು ಹೋಗ್ತಾಯಿದ್ದೀರಿ. 5 ದಿನ ಇರುತ್ತೆ, ಅನ್ನದಾನ ಇರುತ್ತೆ, ಮತ್ತು ಭಕ್ತಿಗೀತೆಗಳು ಹಾಡುಗಳು ಪ್ರೋಗ್ರಾಮ್ ಇರುತ್ತೆ, ಮತ್ತು ನಾನಾ ಅನ್ನದಾನ ಡೈಲಿ ಪ್ರಸಾದ ಇರುತ್ತೆ. ಆನಂದ್ ಕುಮಾರ್ ವಿ PC Mohan ಅವರು ಬಂದಿದ್ದರು, ಬಂದು ಪೂಜೆ ಮಾಡ್ಕೊಂಡು ಹೋಗಿದ್ರು.